ನೀರಾವರಿ ಸಲಹಾ ಸಮಿತಿ ತುಂಗಭದ್ರಾ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದಂಥ ಮತ್ತು ಜಲಸಂಪನ್ಮೂಲ ಸಚಿವರಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರ ಅಧ್ಯಕ್ಷತೆಯೊಳಗೆ ಮತ್ತು ಸಣ್ಣ ನೀರಾವರಿಯ ಸಚಿವರಾದಂಥ ಬೋಸರಾಜ್ ಸಾಹೇಬರು ಮತ್ತು ಕೊಪ್ಪಳ, ರಾಯಚೂರು, ಬಳ್ಳಾರಿ, ವಿಜಯನಗರ ನಾಲ್ಕು ಜಿಲ್ಲೆಯ ಶಾಸಕರು ಮತ್ತು ಮೊದಲಿಗೆ ರೈತ ಮುಖಂಡರು, ರೈತ ನಮ್ಮ ಭಾಗದಾಗಿರುವಂಥ ನಾಲ್ಕು ಜಿಲ್ಲೆಯಲ್ಲಿ ಇರುವಂಥ ರೈತ ಮುಖಂಡರು ಮತ್ತು ಅದರ ಜೊತೆಗೆ ಜಿಲ್ಲಾ ನಾಲ್ಕು ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮತ್ತು ಇಲಾಖೆಯ ನೀರಾವರಿ ಇಲಾಖೆಯ ಬೋರ್ಡಿನ ಸದಸ್ಯರು ಮತ್ತು ನೀರಾವರಿ ಎಂ ಡಿ ಎಂ ಡಿಗಳು ಮತ್ತು ಎಲ್ಲ ಚೀಫ್ ಇಂಜಿನಿಯರ್ಸು, ಸೆಕ್ರೆಟರಿಗಳು ಎಲ್ಲ ಇದರಲ್ಲಿ ಭಾಗಿಯಾಗಿದ್ದರು. ಒಂದು ಬಹಳ ಸ್ಪಷ್ಟವಾಗಿ ಎಲ್ಲ ಶಾಸಕರ ಒಪ್ಪಿಗೆ, ಅವರ ಸಲಹೆ ಮತ್ತು ರೈತ ಮುಖಂಡರ ಸಲಹೆ ಮತ್ತು ಇದು ಅಧಿಕಾರಿಗಳ ವಾಸ್ತವ ಸತ್ಯವನ್ನ ಎಷ್ಟು ನೀರಿದೆ ಏನಿದೆ ಅನ್ನೋದ್ರ ಬಗ್ಗೆ ಸವಿಸ್ತರವಾಗಿ ಚರ್ಚೆ ಆಗಿ ರೈತ ಮುಖಂಡರ ಜೊತೆಗೂ ಚರ್ಚೆಯನ್ನ ಮಾಡಿದ್ವಿ. ಎಲ್ಲರ ಅಭಿಪ್ರಾಯ ಕ್ರೋಢೀಕರಿಸಿದ ಪ್ರಕಾರ ನಮಗೆ ಮತ್ತು ಅದರ ಜೊತೆಗೆ ಬೋರ್ಡ್, ಕೇಂದ್ರ ಸರ್ಕಾರ ಬೋರ್ಡಿನ ಒಂದು ನಿರ್ಣಯದ ಪ್ರಕಾರ ಮೊದಲಿಗೆ ಬೋರ್ಡ್ನವರು ಹೇಳಿದ್ದು ಎಂಟು ಗೇಟ್ಗಳು ಸ್ಟಕ್ ಆಗಿದೆ, ಆ ಗೇಟ್ಗಳನ್ನ ರಿಪೇರಿ ಮಾಡಬೇಕು ಅಂತ ಅವರೇನು ಸಲಹೆ ಕೊಟ್ಟಿದ್ರು ತಜ್ಞರು, ನೀರಾವರಿ ತಜ್ಞರು ಸಲಹೆ ಮೇರೆಗೆ ಏನಂತ ನೀರಾವರಿ ತಜ್ಞರು ಸಲಹೆ ಕೊಟ್ಟಿದ್ರು ಅಂದ್ರೆ, ನಮ್ಮ ಡ್ಯಾಮ್ನೊಳಗ ಒಂದು ನೂರ ಐದು ಟಿ ಎಂ ಸಿ ನೀರನ್ನ ನಮಗೆ ಹಿಡಿದಿಟ್ಕೊಳ್ಳೋಕೆ ಕೆಪಾಸಿಟಿ ಇತ್ತು. ತಜ್ಞರು ಮತ್ತು ಕೇಂದ್ರ ಸರ್ಕಾರದ ಸಲಹೆ ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಬೋರ್ಡಿನ ಸಿ ಡಬ್ಲ್ಯೂ ಸಿ ಸಭೆ ಕೇಂದ್ರ ಸರ್ಕಾರ ಸಲಹೆ ಕೊಟ್ಟಂಗೆ ನೂರ ಐದು ಟಿ ಎಂ ಸಿಯನ್ನ ನೀರು ಹಿಡಿದು ಹಿಡಿಬಾರ್ದು, ಎಂಬತ್ತು ಟಿ ಎಂ ಸಿ ಮಾತ್ರ ನೀರನ್ನ ಇಟ್ಕೋಬೇಕು. ಯಾಕಂದ್ರೆ ಕನಿಷ್ಠ ಏಳರಿಂದ ಎಂಟು ಗೇಟ್ಗಳು ಸ್ಟಕ್ ಆಗಿದ್ದಾವೆ, ಡ್ಯಾಮಿಗೆ ತೊಂದರೆ ಆಗ್ಬಾರ್ದು, ಅಪಾಯ ಆಗ್ಬಾರ್ದು ಅನ್ನೋ ದೃಷ್ಟಿಕೋನ ಇಟ್ಕೊಂಡು ಎಂಬತ್ತು ಟಿ ಎಂ ಸಿ ಮಾತ್ರ ನೀರನ್ನು ಹಿಡಿದಿಟ್ಕೋಬೇಕು ಅಂತ ಸಲಹೆಯನ್ನ ಕೊಟ್ಟಿದ್ರು. ಕೇಂದ್ರ ಸರ್ಕಾರದ ಸಲಹೆ, ಬೋರ್ಡಿನ ಸಲಹೆಯ ಮೇರೆಗೆ ನಾವು ಎಂಬತ್ತು ಟಿ ಎಂ ಸಿ ನೀರನ್ನ ಮಾತ್ರ ಹಿಡಿದಿಟ್ಕೊಂಡ್ವಿ. ಬೋರ್ಡ್ನವರು ಸಲಹೆ ಹಿಡಿದಂಗ, ಬೋರ್ಡ್ನವ್ರ ಸಲಹೆ ಹಂಗ ಬೋರ್ಡ್ನವರೇ ಹಿಡಿದಿಟ್ಟಿದ್ದು ಎಂಬತ್ತು ಟಿ ಎಂ ಸಿ ನೀರು. ಎಂಬತ್ತು ಟಿ ಎಂ ಸಿ ನೀರಿನ ಪ್ರಕಾರ ನಮಗೆ ಎರಡನೇ ಬೆಳೆ ಬಿಡಬೇಕಾತಂದ್ರ ಕನಿಷ್ಠ ಅರವತ್ತು ಟಿ ಎಂ ಸಿ ಅಷ್ಟು ನೀರು ಬೇಕು ಕರ್ನಾಟಕದ ಪಾಲ. ಅದಕ್ಕೆ ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ, ನಮ್ಮ ಪಾಲು ಇವತ್ತು ಬೋರ್ಡ್ ಇವತ್ತು ಆಸ್ ಅಂಡ್ ಟುಡೇ ಇವತ್ತಿನ ಪರಿಸ್ಥಿತಿ ಎಪ್ಪತ್ತೈದು ಟಿ ಎಂ ಸಿ ಮಾತ್ರ ನಮ್ದು ನೀರಿದೆ. ಕನಿಷ್ಠ ಇದ್ರೊಳಗೆ ನಾವು ಶೇರ್ ಮಾಡ್ಕೋಬೇಕು. ಎಂಬತ್ತು ಟಿ ಎಂ ಸಿ ಒಳಗ ಮೂವತ್ತೈದು ಪರ್ಸೆಂಟು ಆಂಧ್ರ ಮತ್ತು ತೆಲಂಗಾಣ, ಅರವತ್ತೈದು ಪರ್ಸೆಂಟ್ ಕರ್ನಾಟಕದ ಪಾಲು ಇದ್ರೊಳಗೆ. ಆ ಪಾಲಿನ ಪ್ರಕಾರ ಈಗಾಗಲೇ ಅವರು ನೀರು ತಗೊಂತಿದ್ದಾರೆ, ನಾವು ನೀರು ತಗೊಂತಾ ಇದ್ದೀವಿ. ನವೆಂಬರ್ ಮೂವತ್ತನೇ ತಾರೀಕಿನವರೆಗೆ, ನವೆಂಬರ್ ಮೂವತ್ತನೇ ತಾರೀಕುವರೆಗೂ ನಾವು ನೀರು ಈ ಆಸ್ it is ಏನ್ ಬಿಡ್ತಾ ಇದ್ವಿ, ಅವರು ತಗೊಂತಾ ಇದ್ದಾರೆ, ಅವ್ರ ಇಂಡೆಂಟ್ ಪ್ರಕಾರ ಅವರು ತಗೊಂತಾರೆ, ನಾವು ತಗೋ. ಅದ್ರ ಪ್ರಕಾರ ಕನಿಷ್ಠ ಮೂವತ್ತು ಮೂರು ಪಾಯಿಂಟ್ ಜೀರೋ ತ್ರೀ ಒನ್ ನಷ್ಟು ನೀರು ನಮ್ಮ ಪಾಲಿಗೆ ಉಳಿತೈತಿ. ಟಿ ಎಂ ಸಿ ಇಷ್ಟು ನಮ್ಮ ಕರ್ನಾಟಕದ ಪಾಲು ಉಳಿತೈತಿ. ನಮ್ಮ ರೈತರು ಮತ್ತು ಮುಖಂಡರು ಮತ್ತು ಶಾಸಕರ, ವಿಧಾನ ಪರಿಷತ್ತಿನ ಸದಸ್ಯರ ಸಲಹೆಯ ಮೇರೆಗೆ ನಾವು ಡಿಸೆಂಬರ್ ಮೂವತ್ತೊಂದು ಅಂತ ನಾವು ವಿಚಾರ ಮಾಡಿದ್ವಿ. ನಮ್ಮಲ್ಲಿ ಎಲ್ಲಾ ಶಾಸಕರ ಅಭಿಪ್ರಾಯವನ್ನ ಪಡೆದೊತ್ನಾಗ ಸ್ಟ್ಯಾಂಡಿಂಗ್ ಕ್ರಾಪ್ ಜೋಳ, ಹತ್ತಿ, ಮೆಣಸಿನಕಾಯಿ ರೈಟು ಮತ್ತು ಲೆಫ್ಟ್ ಬ್ಯಾಂಕಿಂಗ್ ಇವೆರಡಕ್ಕೂ ಇರೋದ್ರಿಂದ ನಾವು ಜನವರಿ ಹತ್ತನೇ ತಾರೀಕಿನವರೆಗೂ ಈ ಸದ್ಯ ಇದ್ದಂತ ನೀರು ಕಂಟಿನ್ಯೂಸ್ ಮಾಡ್ತೀವಿ. ಲೆಫ್ಟ್ ಬ್ಯಾಂಕಿಗೆ ಮೂರ್ ಸಾವಿರ ಕ್ಯೂಸೆಕ್ಸ್ ನೀರಿದೆ, ಹರಿ ಹರಿಸ್ತಾ ಇದ್ದೀವಿ. ಆ, ಬಲದಂಡೆಗೆ ಸಾವಿರದ ಮೂರ್ನೂರು ಕ್ಯೂಸೆಕ್ಸ್ ಅಂತೆ ಹರಿಸ್ತಾ ಇದ್ದೀವಿ. ರೈಟ್ ಅಂಡ್ ಲೆಫ್ಟ್ ಮೂರು ಸಾವಿರ ಲೆಫ್ಟ್ ಬ್ಯಾಂಕಿಗೆ, ಸಾವಿರದ ಮುನ್ನೂರು ರೈಟ್ ಬ್ಯಾಂಕಿಗೆ, ಕನಿಷ್ಠ ನಾಲ್ಕು ಸಾವಿರದ ಮುನ್ನೂರು ಕ್ಯೂಸೆಕ್ಸ್ ಅಷ್ಟು ಪ್ರತಿ ದಿವಸ ಜನವರಿ ಹತ್ತನೇ ತಾರೀಕಿನವರೆಗೂ ಹರಿಸ್ತಾ ಇದ್ವಿ. ಅದು ಒಂದು ಈಗಾಗಲೇ ಒಂದು ಬೆಳೆ ಭತ್ತದವ್ರು ಬೆಳೆ ಬೆಳೆದ್ಬಿಟ್ಟಿದ್ದಾರೆ. ಭತ್ತದವ್ರಿಗೆ ನವೆಂಬರ್ ಮೂವತ್ತರವರೆಗೆ ಮಾತ್ರ ಕೊಡ್ತೀವಿ. ಒಂದು ಐದತ್ತು ದಿವಸ ಹೆಚ್ಚು ಕಡಿಮೆನೂ ಕೊಡ್ತೀವಿ ಅಂತ ತೊಂದರೆ ಇಲ್ಲ ಅವ್ರಿಗೆ ಬೇಕಂದ್ರೆ. ಆದ್ರೆ ಸ್ಟ್ಯಾಂಡಿಂಗ್ ಕ್ರಾಪಿಗೆ ಮಾತ್ರ ಡಿಸೆಂಬರ್ ಮತ್ತು ಜನವರಿ ಹದಿನೈದನೇ ತಾರೀಕು ಹತ್ತನೇ ತಾರೀಕಿನವರೆಗೂ, ಜನವರಿ ಹತ್ತರವರೆಗೆ ನೀರು ಹರಿಸ್ತಾ ಇದ್ವಿ. ಅದರ ಜೊತೆಗೆ ತುಂಗಭದ್ರಾ ವಿಜಯನಗರ ಕೆನಾಲ್ ಕೆನಾಲು ಮತ್ತು ಬ ತುಂಗಭದ್ರಾ ಬಲದಂಡೆ ಮೇಲ್ಮಟ್ಟದ ಕೆನಾಲು, ರಾಯಬಸವಣ್ಣ ಮತ್ತು ತುಂಗಭದ್ರಾ ಎಡದಂಡೆ ಮೇಲ್ಮಟ್ಟದ ಕೆನಾಲ್ಗೆ ಕನಿಷ್ಠ ಇವರಿಗೆ ನಾವು ಹನ್ನೆರಡು ತಿಂಗಳ ನೀರು ಕೊಡಬೇಕು. ಅದು ಮೊದಲಿಂದನೂ ಒಂದು ಇದ್ದಂಥದ್ದು ಹನ್ನೆರಡು ತಿಂಗಳ ಅಂದರೆ ಅವ್ರಿಗೆ ನಾವು ಅಪ್ ಟು ಮೂವತ್ತು ಮೂವತ್ತೊಂದು ಐದನೇ ತಿಂಗಳವರೆಗೂ ಇವರಿಗೆ ನೀರು ಕೊಡ್ತಾ ಇದೀವಿ. ಅಂದ್ರೆ ಇವರಿಗೆ ಬರೀ ಮೂರು ಟಿ ಎಂ ಸಿ ಅಷ್ಟು ನೀರು ಆಗುತ್ತೆ. ಒಂದು ಒಂದು ನೂರ ಐವತ್ತು ಕ್ಯೂಸೆಕ್ಸು ಮತ್ತೆ ಸೆವೆನ್ ಅಂದ್ರೆ ಇವರಿಗೆ ರಾಯಬಸವ ಅವ್ರಿಗೆಲ್ಲರಿಗೂ ಮೂರು ಟಿ ಎಂ ಸಿ ಅಷ್ಟು ನೀರನ್ನು ಕೊಡುವಂಥ ಕೆಲಸವನ್ನು ಮಾಡ್ತೀವಿ. ಅದು ಬಿಟ್ಟು ಲೆಫ್ಟು ಮತ್ತು ರೈಟಿಗೆ ಜನವರಿ ಹತ್ತರವರೆಗೆ ಮಾತ್ರ ಕೊಡ್ತೀವಿ. ಎರಡನೇ ಕ್ರಾಪ್ಗೆ ಬೆಳೆ ನೀರು ಇಲ್ಲ. ಯಾಕಂದ್ರೆ ನಾವು ಇಷ್ಟೆಲ್ಲ ಕೊಟ್ಟರೆ ಜನವರಿ ಸ್ಟ್ಯಾಂಡಿಂಗ್ ಕ್ರಾಪ್ ಅದು ಇದನ್ನೆಲ್ಲ ಮೂರು ಸಾವಿರ ಕೊಟ್ಟರೆ ನಮ್ಗೆ ಅನ್ಸಿದ ಮಟ್ಟಿಗೆ ಕನಿಷ್ಠ ಒಂದು ಹದಿನೆಂಟು ಟಿ ಎಂ ಸಿ ಅಷ್ಟು ನೀರು ಉಳಿತದೆ, ಹದಿನೆಂಟರಿಂದ ಹದಿನೆಂಟುವರೆ. ಇಷ್ಟು ನೀರಿನ ಜೊತೆಗೆ ಬೋರ್ಡಿನವರು ನಿರ್ಧಾರ ಮಾಡದಂತೆ, ಕೇಂದ್ರ ಸರ್ಕಾರದವರು ನಿರ್ಧಾರ ಮಾಡಿದಂತೆ ಡಿಸೆಂಬರು ಎರಡನೇ ವಾರದೊಳಗೆ ಗೇಟ್ಗಳನ್ನ ಕುಂದಿಸ್ಲಿಕ್ಕೆ, ಹೊಸ ಗೇಟ್ಗಳನ್ನ ಮಾಡಲಿಕ್ಕೆ, ಎರೆಕ್ಷನ್ ಮಾಡಲಿಕ್ಕೆ ಹೊಸ ಗೇಟ್ಗಳನ್ನ ಮೂವತ್ತೆರಡು ಗೇಟ್ಗಳನ್ನ ಮೂವತ್ತೆರಡು ಮೂವತ್ಮೂರು ಮೂವತ್ಮೂರು ಗೇಟ್ಗಳನ್ನ ನಾವು ಹೊಸದಾಗಿ ಕುಂದಿಸುವಂತ ಕೆಲಸವನ್ನ ಮಾಡ್ತೀವಿ.
ಮೂವತ್ತ್ಮೂರು ಮೂವತ್ತ್ಮೂರು June thirty thirty first.
June ಮೂವತ್ತನೇ ತಾರೀಕಿನವರೆಗೂ ಕೇಂದ್ರ ಸರ್ಕಾರದವರೇ ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ, ಬೋರ್ಡಿನವರೇ ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ. ಜೂನ್ ಇಪ್ಪತ್ತಾರು ಒಳಗಾಗಿ ಅಂತ ಹೇಳಿದ್ದಾರೆ. ಜೂನ್ ತಿಂಗಳ ಅಂತ್ಯದ ಒಳಗಾಗಿ ಅಷ್ಟು ಗೇಟ್ಗಳನ್ನ ಅಳವಡಿಸಬೇಕು. ಅಳವಡಿಸಿ ಮುಂದಿನ ಸುಗ್ಗಿ ಬೆಳೆ ನಮ್ದೇನು ಪ್ರತಿ ವರ್ಷದಂತೆ ನಾವು ಮತ್ತೆ ಜೂನ್ ಜುಲೈದೊಳಗ ಮಳೆ ಆಗತ್ತ, ಅವಾಗ ನೀರು ಇಟ್ಟುಕೊಳ್ಳುವಂತ ಕೆಲಸವನ್ನ ಮಾಡ್ತೀವಿ. ಮತ್ತೆ ಅದರ ಜೊತೆಗೆ ಕೆಲವೊಂದಿಷ್ಟು ನನ್ನ ಮತ್ತು ಕಾರ್ಖಾನೆಗೆ ಅವ್ರು ನೀರು ಕೊಡಬೇಕಾಗತ್ತೆ, ಕುಡಿ ನೀರಿಗೆ ಮತ್ತು ಕುಡಿ ನೀರಿಗೆ ಅದೇನು ಕೊಡೋದು ಕೊಡ್ತೀವಿ. ಅದರ ಜೊತೆಗೆ ನಮ್ಮ ಲೆಫ್ಟ್ ಬ್ಯಾಂಕ್ ಮತ್ತು ರೈಟ್ ಬ್ಯಾಂಕಿಗೆ ಕೆಲವೊಂದಿಷ್ಟು ಪಿ ಒಗಳನ್ನ ರಿಪೇರಿ ಮಾಡಬೇಕಾಗಿದೆ, ಕೆಲವೊಂದಿಷ್ಟು ಕೆನಾಲ್ಗಳನ್ನ ಅಕ್ವಾಡಕ್ಟ್ಸ್ಗಳನ್ನ ರಿಪೇರಿ ಮಾಡಬೇಕಾಗಿದೆ, ಕೆಲವೊಂದಿಷ್ಟು ಎಲ್ಲೆಲ್ಲೇ ನಮ್ಮ ಕೆನಾಲ್ ಸ್ಟ್ರೆಂತ್ ಕಮ್ಮಿ ಆಗಿದೆ ಅಂಥವೆಲ್ಲ ಎಲ್ಲೆಲ್ಲೇ ನಮ್ಮ ಅಧಿಕಾರಿಗಳ ಐಡೆಂಟಿಫೈ ಮಾಡಿದ್ದಾರೆ. ಕನಿಷ್ಠ ನನಗನ್ಸಿದ ಮಟ್ಟಿಗೆ ಎರಡು ನೂರಿಂದ ಮುನ್ನೂರು ಕೋಟಿವರೆಗೂ ಐಡೆಂಟಿಫೈ ಮಾಡಿದ್ದಾರೆ, ಎಸ್ಟಿಮೇಟ್ ಮಾಡಿದ್ದಾರೆ. ಅವನ್ನ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ನಮ್ಮೆಲ್ಲ ಶಾಸಕರು ನಾವು ವಿನಂತಿಯನ್ನು ಮಾಡಿದ್ದೀವಿ. ಯಾಕಂದ್ರೆ ಐದಾರು ತಿಂಗಳ ನಮಗೆ ನೀರು ಕ್ಲೋಸರ್ ಇರೋದ್ರಿಂದ ಇವನ್ನೆಲ್ಲವನ್ನ ರಿಪೇರಿ ಮಾಡಬೇಕು ಅಂತಂದು ವಿನಂತಿ ಮಾಡಿದ್ವಿ. ಅದೇ ರೀತಿ ನಮ್ಮೆಲ್ಲ ರೈತ ಮುಖಂಡರ ಅಭಿಪ್ರಾಯವನ್ನು ಪಡೆದು ಎಲ್ಲರ ಇದನ್ನು ಪಡೆದು ಇವತ್ತು ನಾವು ಎರಡನೇ ಬೆಳೆಗೆ ನೀರಿಲ್ಲ, ಮೊದಲು ಒಂದೇ ಬೆಳೆಗೆ ಸ್ಟ್ಯಾಂಡಿಂಗ್ ಕ್ರಾಪ್ಗೆ ಜನವರಿ ಹತ್ತನೇ ತಾರೀಕುವರೆಗೆ ಮಾತ್ರ ಕೊಡುವಂಥದ್ದನ್ನು ನಿರ್ಧಾರವನ್ನು I C I C ಎಲ್ಲ ಸದಸ್ಯರು ಮತ್ತು ಎಲ್ಲ ರೈತ ಮುಖಂಡರ ಅಭಿಪ್ರಾಯ ಮತ್ತು ಎಲ್ಲರ ಅಭಿಪ್ರಾಯದಂತೆ ಮಾಡಿದ್ದೀವಿ. ಅದಕ್ಕೆ ಬಿ ಜೆ ಪಿ ಇರ್ಬೋದು, ಜನತಾದಳ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಎಲ್ಲ ಶಾಸಕರ ಸಲಹೆ ನಮಗೆ ಒಂದೇ ಬೆಳೆ ಸಾಕು, ನಮಗೆ ಮುಖ್ಯವಾಗಿ ಗೇಟನ್ನು ಅಳವಡಿಸಬೇಕು, ಗೇಟ್ ಬಹಳ ಮುಖ್ಯ, ನಮ್ಮ ಕೆನಾಲ್ ರಿಪೇರಿಗಳು ಮುಖ್ಯ ಮತ್ತು ಅದ್ರ ಜೊತೆಗೆ ಡ್ಯಾಮ್ ಬಹಳ ಮುಖ್ಯ. ನಮಗೆ ಕನಿಷ್ಠ ಎಂಟು ಗೇಟು ಸ್ಟಕ್ ಆಗಿದೆ, ಮುಂದೆ ಏನಾದರೂ ಆದರೆ ಡ್ಯಾಮ್ಗೆ ಅನಾಹುತ ಆಗೋ ಆಗುವಂಥದ್ದಾಗುತ್ತೆ. ಅದಕ್ಕೆ ದಯಮಾಡಿ ಗೇಟ್ಗಳನ್ನು ಅಳವಡಿಸ್ರಿ, ಗೇಟ್ಗಳನ್ನು ಕಾರ್ಯರೂಪಕ್ಕೆ ತಂಬರ್ರಿ ಬೇಗ ಅಂತಂತ ಮಾತನ್ನು ಹೇಳಿದರೆ ಅದು ಅವರ ಸಲಹೆಯ ಮೇರೆಗೆ. ಮತ್ತು ಈಗಾಗಲೇ ಅಧಿವೇಶನದೊಳಗೆ ಅಧಿವೇಶನದೊಳಗೆ ನಮ್ಮ ಭಾಗದ ಶಾಸಕರು ಕ್ವಶನ್ ಹಾಕಿದ್ರು, ಕ್ವಶನ್ ಹಾಕಿ ಅದ್ರ ಬಗ್ಗೆ ಚರ್ಚೆನೂ ಆಯ್ತು. ಅವತ್ತಿನ ಉಪಮುಖ್ಯಮಂತ್ರಿಗಳು ಇದನ್ನು ಕೊಟ್ಟರು, ಸ್ಟೇಟ್ಮೆಂಟ್ ಅನ್ನು ಮಾಡಿದ್ರು ಅಧಿವೇಶನದೊಳಗೆ, ಒಂದೇ ಕ್ರಾಪ್ ಅನ್ನ ಕೊಡ್ತೀವಿ, ಒಂದೇ ಬೆಳೆಯನ್ನ ಕೊಡ್ತೀವಿ, ಎರಡನೇ ಬೆಳೆಗೆ ನೀರು ಕೊಡೋದಿಲ್ಲ ಅಂತ ಅಂದ್ನಾಗ ಇಲ್ಲಿ ಇರುವಂತ ಎಲ್ಲಾ ಶಾಸಕರು ಇನ್ಕ್ಲೂ ಇನ್ಕ್ಲೂಡ್ ಬಿಜೆಪಿಯ ರಾಜ್ಯದ ಅಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರನ್ನೂ ಸೇರಿ ಮತ್ತು ಈ ನಾಲ್ಕು ಜಿಲ್ಲೆಯ ಶಾಸಕರನ್ನೂ ಸೇರಿ ಅವತ್ತು ಎಲ್ಲರೂ ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಮತ್ತು ಸರ್ಕಾರಕ್ಕೆ ಅವತ್ತು ಅಭಿನಂದಿಸಿದರು. ಏನಂತ ಅಭಿನಂದಿಸಿದ್ರು ಅಂದ್ರೆ, ಮೊದಲು ನಮಗೆ ಗೇಟ್ ಮುಖ್ಯ, ಬಹಳ ಮುಖ್ಯವಾಗಿದ್ದು ಗೇಟ್ ಮುಖ್ಯ, ಡ್ಯಾಮ್ ಮುಖ್ಯ, ಆ ನಾವು ಮತ್ತೆ ಅದರ ಜೊತೆಗೆ ಒಂದು ಹೆಜ್ಜೆ ಮುಂದೋಗಿ ನಮ್ಮ ಉಪಮುಖ್ಯಮಂತ್ರಿಗಳು ಅಧಿವೇಶನದಲ್ಲಿ ಸ್ಟೇಟ್ಮೆಂಟ್ ಮಾಡಿದರೆ, ಹಿಂದಿನ ಯಾವ ಸರ್ಕಾರನೂ ಕೊಡಲಿಲ್ಲ ಅಂದ್ರೂ, ಬೇರೆ ಆಂಧ್ರ ಮತ್ತು ತೆಲಂಗಾಣದವ್ರು ಕೊಡಲಿಲ್ಲ ಅಂದ್ರು ರಾಜ್ಯ ನಮ್ಮ ಕರ್ನಾಟಕ ರಾಜ್ಯದಿಂದ ದುಡ್ಡನ್ನು ಕೊಡ್ತೀವಿ, ಗೇಟ್ ಅನ್ನ ರಿಪೇರಿ ಮಾಡ್ತೀವಿ ಅನ್ನೋದೊಂದು ಸ್ಟೇಟ್ಮೆಂಟ್ ಕೊಟ್ಟಕ್ಕೆ ಇವರೆಲ್ಲರೂ ಅಭಿನಂದಿಸಿದ್ರು. ಅದಕ್ಕೆ ನನ್ನ ಒಂದು ವಿನಂತಿ, ಯಾರ್ಯಾರು ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಯಾರ್ಯಾರು ಕೆಲವೊಂದಿಷ್ಟು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇದ್ದೀರಿ, ದಯಮಾಡಿ ಕೂಲಂಕುಷವಾಗಿ ನಿಮ್ಮ ನಾಯಕರು ನಿಮ್ಮ ಮುಖಂಡರು ಎಲ್ಲರೂ ಅಭಿನಂದಿಸಿದ್ದಾರೆ. ಅದಕ್ಕೆ ನೀವು ರೈತರು ದಾ ರೈತರನ್ನ ದಾರಿ ತಪ್ಪಿಸುವಂತ ಕೆಲಸವನ್ನ ದಯಮಾಡಿ ಮಾಡಬೇಡ ಅಂತ ನಾವು ಇಲ್ಲಿದ್ದಂತ ಎಲ್ಲ ಮುಖಂಡರಿಗೂ ನಾವು ವಿನಂತಿಯನ್ನ ಮಾಡಿದ್ವಿ. ಮತ್ತು ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ನಮ್ಮ ಉಪಮುಖ್ಯಮಂತ್ರಿಗಳು ಯಾವಾಗಲೂ ನಾವು ನನ್ನನ್ನು ಸೇರಿ ಮತ್ತು ನಮ್ಮಿರುವಂತ ಎಲ್ಲ ಶಾಸಕರು ಸೇರಿ ನಾವು ರೈತರನ್ನ ಹಿತವನ್ನು ಕಾಪಾಡುವಂಥವ್ರು. ನಮಗೆ ರೈತರ ಹಿತ ಬಹಳ ಮುಖ್ಯ, ನಮಗೆ ಡ್ಯಾಮು ಬಹಳ ಮುಖ್ಯ. ನಮಗೊಂದು ಬೆಳೆಗೆ ಒಂದು ಬೆಳೆ ತಪ್ಪೋದು ಅಂತ ನಾವು ವಿನಂತಿ ಮಾಡ್ಕೊಂಡಿದ್ವಿ. ಯಾಕಂದ್ರೆ ಅದಕ್ಕೂ ಕಾರಣ ಇದೆ. ಯಾಕಂದ್ರೆ ಎರಡು ನೂರ ಐದು ಟಿ ಎಂ ಸಿ ನೀರು ನಿಲ್ಲಿಸಂತ ಜಾಗದೊಳಗ ಬರೀ ಎಂಬತ್ತು ಟಿ ಎಂ ಸಿ ನೀರು ನಿಂದ್ರಿಸಂತ ಕೇಂದ್ರದವರೇ ಹೇಳಿದ್ರು. ಕೇಂದ್ರದವರೇ ಇದನ್ನ ಹೇಳಿದ್ದು ಎಂಬತ್ತು ಟಿ ಎಂ ಸಿ ಅಂತಂದು ಇಟ್ಕೋಬೇಕು ಅಂತಂದು. ಪತ್ರನೂ ಇದೆ, ಡಾಕ್ಯುಮೆಂಟ್ಸ್ ಇದೆ, ಅವರು ಒಳ್ಳೆ ವರ್ಕ್ ಆರ್ಡರ್ ಕೊಟ್ಟಿದ್ದಾರೆ, ಇಟ್ಟು ದಿವಸದೊಳಗೆ ವರ್ಕ್ ಮಾಡ್ಬೇಕಂತಾನು ಹೇಳಿದ್ದಾರೆ. ಅದಕ್ಕೆ ಕೆಲವೊಂದಿಷ್ಟು ಬಿಜೆಪಿ ನಾಯಕರು ರೈತರನ್ನ ದಿಕ್ಕು ದಿಕ್ಕು ತಪ್ಪಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅದಕ್ಕೆ ಮಾಡಬಾರ್ದು ಅಂತ ವಿನಂತಿಯನ್ನ ಮಾಡ್ತೀನಿ. ಯಾಕಂದ್ರೆ ಇವತ್ತ ಬಹಳ ವಾಸ್ತವ ಸತ್ಯವನ್ನ ಪಕ್ಷಾತೀತವಾಗಿ ಇವತ್ತ ಚರ್ಚೆ ಮಾಡಿ ಚರ್ಚೆ ಮಾಡಿ ಎಲ್ಲರೂ ಒಂದೇ ಒಮ್ಮತದ ನಿರ್ಧಾರಕ್ಕೆ ಬಂದಿದ್ವಿ. ಏನಂತಂದ್ರೆ ನಮಗೊಂದು ಬೆಳೆ ನಮ್ಮ ಭಾಗದ ರೈತರು, ನಮ್ಮ ಭಾಗದ ಜನರು, ನಾವೆಲ್ಲರೂ ಒಂದು ಬೆಳೆಗೆ ತ್ಯಾಗ ಮಾಡೋಕೆ ಸಿದ್ಧರಿದ್ವಿ. ಆದ್ರೆ ನಮಗೆ ಡ್ಯಾಮು ಮತ್ತು ಕೆನಾಲ್ಗೆ ರಿಪೇರಿ ಆಗಬೇಕು ಮತ್ತು ಡ್ಯಾಮು ಗೇಟ್ಗಳು ರಿಪೇರಿ ಆಗ್ಬೇಕಂತ ಅದು ಬಹಳ ಪ್ರಾಮುಖ್ಯತೆಯನ್ನು ಕೊಡ್ಬೇಕಂತಂದು ನಮ್ಮ ಸಲಹೆ ಕೊಟ್ಟರಿಂದ ಈ ನಿರ್ಧಾರವನ್ನು ತೆಗೆದುಕೊಂಡಿದ್ವಿ. ಈ ನಿರ್ಧಾರ ಜ ಬೆಳೆ ಏನಿದ್ರು ಜನವರಿ ಹತ್ತು, ನೀರೇನಿದ್ರು ಜನವರಿ ಹತ್ತರವರೆಗೆ. ಎಸ್ ಸರ್, ಜನಾರ್ದನ್ ರೆಡ್ಡಿ ಅವರಿಗೆ, ಆಮೇಲೆ ಹೇಮಲತಾ ನಾಯಕ್ ಅವ್ರಿಗೂ ಹೇಳಿದ್ವಿ.
ಇದ್ರು, ಶಿವರಾಜ್ ಪಾಟೀಲ್ ಇದ್ರು, ಹೇಮಲತಾ ನಾಯ್ಕ
ಅವರು ಇದ್ರು, ದೊಡ್ಡನಗೌಡರು ಇಲ್ಲೇ ಇದ್ರು, ಬಂದಿದ್ರು. ಆಮೇಲೆ ಇನ್ನ ಒಂದು ವಿಶೇಷ ಹೇಳ್ಬಿಡ್ತೀನಿ. ಆ, ಅದು ಬಿಜೆಪಿಯ ಬಿಜೆಪಿಯ ಏನು ಅಧ್ಯಕ್ಷರು ಮತ್ತು ವಿರೋಧ ಪಕ್ಷದ ನಾಯಕರು ಮತ್ತು ಫ್ಲೋರ್ ನಲ್ಲಿ ಶಿವರಾಜ್ ಪಾಟೀಲ್ ಮತ್ತು ಜನಾರ್ದನ್ ರೆಡ್ಡಿ ಅವರು ಇದನ್ನ ಅಭಿನಂದಿಸಿದ್ರು.
ಫ್ಲೋರ್ನಲ್ಲಿ
ಎಸ್, ಹಾ, ಇನ್ನು ಆ ರೀತಿ ಮಾಡೋದ್ ಬೇಡ ನಮ್ಮ ಶ್ರೀರಾಮುಲಣ್ಣ, ನಾನು ವಿನಂತಿಯನ್ನು ಮಾಡ್ಕೊಂಡೆ.
ಸರ್, ನೀವಾ ಅಥವಾ ಡಿ ಸಿ ಎಂ ಸರ್ ತಿಳಿಸಿದ್ದು? ಯಾರು ಕೂಡ ರೈತರ ನೀವು ದಿಕ್ಕು ತಪ್ಪಿಸ್ಬೇಡಿ ಅಂತ.
ಎಲ್ಲರೂ ದಯಮಾಡಿ ಸೇಮ್ ಹೇಳಿದ್ವಿ, ಯಾರನ್ನೂ ರೈತರನ್ನ ದಿಕ್ ತಪ್ಪಿಸ್ಬೇಡಿ ಅಂತ.
ಎಲ್ಲ ರೈತ ಮುಖಂಡರೆಲ್ಲ ಹೇಳಿದ್ದಾರೆ.
ರೈತ ಮುಖಂಡರು ಇಲ್ಲೇ ಇದ್ರು, ಅವ್ರಿಗೂ ಎಲ್ಲ ನಾಲ್ಕು ಜಿಲ್ಲಾ ರೈತ ಮುಖಂಡರು ಇಲ್ಲೇ ಇದ್ರು.
ಎಲ್ಲ ನಾಲ್ಕು ಜಿಲ್ಲಾದ ಎಲ್ಲರ ಅಭಿಪ್ರಾಯ ತಗೊಂಡಿವಿ.
ಈಗ ನನಗೆ ಮಾಹಿತಿ ಬಂತು, ಸಾಲುಮರದ ತಿಮ್ಮಕ್ಕ ಬಹಳ ಹಿರಿಯ ಜೀವಿ ಮತ್ತು ವಿಶೇಷವಾಗಿ ಪರಿಸರವನ್ನು ರಕ್ಷಣೆ ಮಾಡಿದಂತ ತಾಯಿ ಅವರು ನಮ್ಮನ್ನ ಬಿಟ್ಟಾಗಲಿಂದ ನಿಜವಾಗ್ಲೂ ನಮಗೆ ತುಂಬಲಾರದಷ್ಟು ನಷ್ಟ ನಮ್ಮ ರಾಜ್ಯಕ್ಕಾಗಿದೆ ಅಂತಂದ್ರೆ ಆಗಿದೆ. ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೀನಿ.
ಇಲ್ಲ.
ಅಲ್ಲ, ಈಗ ಸರ್, ಬಿಹಾರ್ ಫಲಿತಾಂಶ ರಾಜ್ಯದ ರಾಜಕಾರಣದ ಮೇಲೆ ಏನೋ ಪ್ರಭಾವ ಬೀರುತ್ತಾ?
ಅದಕ್ಕೇನು ಸಂಬಂಧ ಇಲ್ಲ ನಮ್ಗೆ.
ಇದಾಯ್ತು, ನೀನು ಮತ್ತೆ ಕನ್ಫ್ಯೂಸ್ ಆಗ್ತದೆ, ಬೇಡ ಬೇಡ.
ಈಗ ನೀರಿಂದ ಅಷ್ಟೇ ಹೊಡ್ರಿ ಈಗ ಸಾಕು.
ಕರೆಕ್ಟ್ ಮೆಸೇಜ್ ಅಲ್ಲಿ ಜನವರಿ ಟೆಂತ್ ಕ್ಲೋಸ್ ಆಯ್ತು.
ಸರ್, ನಿನ್ನೆ ಸರ್ ನಿನ್ನೆ.
ಇಲ್ಲ, ಬೋರ್ಡ್, ತುಂಗಭದ್ರಾ ಬೋರ್ಡ್ ಬೋರ್ಡ್ನವ್ರು ಟೆಂಡರ್ ಕರೆದಿದ್ದಾರೆ.
ಸಿ ಡಬ್ಲ್ಯೂ ಅವರು ತುಂಗಭದ್ರಾ ಬೋರ್ಡ್ನವ್ರು ಮಾಡಿದ್ರು.
ಯಾರೋ ಅಹಮದಾಬಾದ್ನವ್ರು ಯಾರು ಎಲಿಜಿಬಿಲಿಟಿ ಇದ್ದವ್ರಿಗೆ ಬೋರ್ಡ್ನವ್ರು ಆರ್ಡರ್ ಕೊಟ್ಟಿದ್ದಾರೆ.
ಆ ಅವರು ಟೆಂಡರ್ ಕರೆದಿದ್ರು. ಅವರು ಎಲಿಜಿಬಿಲಿಟಿ ಒಳಗ ಪ್ರಕಾರ Hardware Tools and Machinery Private Limited, Gujarat, Ahmedabad ಅವರಿಗೆ ಟೆಂಡರ್ ಆಗಿದೆ.
Gujarat, Ahmedabad
ಅವರು ಆ ಟೆಂಡರ್ ಮಾಡಿದವರು ಬೋರ್ಡ್ನವರೇ, ಟೆಂಡರ್ ಕೊಟ್ಟಿದ್ದು ಬೋರ್ಡ್ನವರು.
ಕಂಡೀಷನ್ ಹಾಕಿದ್ದಾರೆ.
ಸರ್, ಈಗ ಎಪ್ಪತ್ತೈದು ಟಿ ಎಂ ಸಿ ಇದೆ, ಎಪ್ಪತ್ತೈದು ಗೇಟ್.
ತುಂಗಭದ್ರಾ ಬೋರ್ಡ್.
ಕನಿಷ್ಠ ಅರವತ್ತು ಟಿ ಎಂ ಸಿ ನೀರು ಬೇಕು. ಹಾ, ಲೆಫ್ಟು ರೈಟು ರೈವಸು ಎಲ್ಲ ಕೆನಾಲು ಸೇರಿ ಕನಿಷ್ಠ ಅರವತ್ತು ಟಿ ಎಂ ಸಿ ನೀರು ಬೇಕು. ಹೀಗಾಗಿ ನಮ್ಮ ಹತ್ರ ನೀರೇ ಇರಂಗಿಲ್ಲ ಅಷ್ಟು. ಹೀಗಾಗಿ ಅದು ನೀರು ಕೊಡೋಕ್ಕಾಗಲ್ಲ.